ಅದ್ರಲ್ಲಿ ಸೆಟ್ ಆಗಿಲ್ಲ.
ಚಾಲೆಂಜ್ ತರ ಮಾಡಿದಕ್ಕೆ ಫ್ಲಾಪ್ ಆಗಿದೆ.
ಅದೇ ಚಾಲೆಂಜ್ ಥರ ಮಾಡಿದ್ವಿ, ಅದಕ್ಕೆ ಸರಿ ಹೋಗಿಲ್ಲ ಅದು.
ಬಿಟ್ಟು ಹೋಗ್ತಾ ಇದೀವಿ, ಗೊತ್ತಿಲ್ಲ ಏನ್ ಮಾಡ್ತಾಳೆ ಅಂತ.
ಅವಳು ಏನು ಮಾಡ್ತಾಳೋ ಗೊತ್ತಿಲ್ಲ. ತಿರ್ಗಾನ ಎಕ್ಸ್ಚೇಂಜ್ ಅಂತಂದರೆ ಮಮ್ಮಿ ಅಷ್ಟೇ ನನಗೆ. Hey guys, welcome back to our YouTube channel Crazy Sisters Teju and Deeksha. Deeksha ಇಲ್ಲ, ಇವತ್ತು ಸ್ಕೂಲ್ಗೆ ಹೋಗಿದ್ದಾಳೆ. ಮತ್ತು ನನ್ನ ಜೊತೆ ಇವತ್ತು ಮಮ್ಮಿ ಇದ್ದಾರೆ. ಏನಕ್ಕೆ ಅಂತಂದರೆ ಇದು ಒಂದು ಲಾಸ್ಟ್ ಫೈನಲ್ ವ್ಲಾಗ್ ಈ ಸೀರೀಸ್ದು. ನೀವು ಒಂದು ಮೂರು ವೀಡಿಯೋ ಹಾಕಿರ್ತೀನಿ ಇದಕ್ಕೆ ಮುಂಚೆ, ಹೋಗಿ ನೋಡಿ ಅದನ್ನು. ಫಸ್ಟು ಸ್ಟಾರ್ಟ್ ಆಗಿದ್ದು ಹೋಗಿ ಚಾಲೆಂಜ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಬಂದ್ವಿ. ಅದ್ರಲ್ಲಿ ಸೆಟ್ ಆಗಿಲ್ಲ.
ಚಾಲೆಂಜ್ ತರ ಮಾಡಿದಕ್ಕೆ ಫ್ಲಾಪ್ ಆಗಿದೆ.
ಅದೇ ಚಾಲೆಂಜ್ ಥರ ಮಾಡಿದ್ವಿ, ಅದಕ್ಕೆ ಸರಿ ಹೋಗಿಲ್ಲ ಅದು. ಅದಕ್ಕೆ ಸರಿ ಎಕ್ಸ್ಚೇಂಜ್ ಮಾಡೋಣ ಅಂತ ತಿರ್ಗಾ ಹೋದೆ, ಅದ್ರದ್ದು ವೀಡಿಯೋ ಮಾಡಿದೆ. ಅದು ನೋಡಿದ್ರೆ ಈ ಸತಿ ತಂದಿದ್ದಂತೂ ಏನು ಚೆನ್ನಾಗಿಲ್ಲ, ಒಂದು ಫಿಟ್ ಆಗ್ತಿಲ್ಲ. ಟ್ರಯಲ್ ನೋಡೋಣ ಅಂದರೆ ಅಲ್ಲಿ ಎಷ್ಟು ರಶ್ ಇತ್ತು, ಸರಿ ಲೇಟ್ ಆಗುತ್ತೆ ಹೆಂಗಿದ್ರು ಆಗುತ್ತೆ ಅಂದ್ಬಿಟ್ಟು ಎತ್ಕೊಂಡ್ಬಂದ್ಬಿಟ್ಟೆ. ನೋಡಿದ್ರೆ ಏನೂ ಆಗ್ತಿಲ್ಲ. ಅದಕ್ಕೆ ಮಮ್ಮಿ ಈ ಸತಿ ನಾನೇ ಬರ್ತೀನಿ ನಡಿ ಅಂತ ಅಂದ್ಬಿಟ್ಟು ಮಮ್ಮಿ ಕರ್ಕೊಂಡು ಹೋಗ್ತಿದ್ದಾರೆ. ಮತ್ತು ಈ ಝೂಡಿಯೋ ಎಲ್ಲಿ ಬೇಕಾದರೂ ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಅಂದರೆ ಯಾವ ಔಟ್ಲೆಟ್ ಯಾವ ಬ್ರ್ಯಾಂಚಲ್ಲಿ ತೊಗೊಂಡಿದ್ರು ಬೇರೆ ಬ್ರಾಂಚಲ್ಲೂ ಹೋಗಿ ಚೇಂಜ್ ಮಾಡ್ಬೋದಂತೆ, ಬಿಲ್ ಇರಬೇಕಷ್ಟೆ. ಸೊ ಅದಕ್ಕೆ ಈ ಸತಿ ಯಾವ್ದು ಮಮ್ಮಿ ಅದು ರಾಮಮೂರ್ತಿ ನಗರ್ ಬ್ರ್ಯಾಂಚ್ಗೆ ಹೋಗ್ತಿದ್ದೀವಿ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೆಂಗಿರುತ್ತೆ ಅಂತ. Because already ಅಲ್ಲಿ ಹೋಗಿದ್ದೀನಿ ಎರಡು ಟೈಮ್, ಏನೂ ಇದ್ದಿಲ್ಲ ಜಾಸ್ತಿ. ಅದಕ್ಕೆ ಇವಾಗ ಅಲ್ಲಿ ಹೋಗ್ತಿದ್ದೀವಿ. ಹೋಗ್ಬಿಟ್ಟು ಇದೆಲ್ಲ ಎಕ್ಸ್ಚೇಂಜ್ ಮಾಡಿಬಿಟ್ಟು ಬರ್ತೀವಿ. ತಿರ್ಗಾ ಅದನ್ನು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಹೋಗೋಣ ಬಾ ಮಮ್ಮಿ ನಮ್ಮ ವ್ಲಾಗಲ್ಲಿ.
ಹ್ಮ್
ಗೈಸ್, ನಾವಿಬ್ಬರು ತುಂಬ ದಿನ ಆದಮೇಲೆ ಶಾಪಿಂಗ್ ಹೋಗ್ತಿದ್ದೀವಿ.
ದಿಕ್ಕೊಂದ್ ಬಿಟ್ಟು ಹೋಗ್ತಾ ಇದೀವಿ, ಗೊತ್ತಿಲ್ಲ ಏನ್ ಮಾಡ್ತಾಳೆ ಅಂತ.
ಅವಳು ಏನು ಮಾಡ್ತಾಳೋ ಗೊತ್ತಿಲ್ಲ. ಈ ಮೀಶೋ ಎಲ್ಲ ಬಂದಮೇಲೆ ನಾವು ಶಾಪಿಂಗೇ ಹೋಗ್ತಿದ್ದಿಲ್ಲ. ಅದಕ್ಕೆ ಮುಂಚೆ ಶಾಪಿಂಗ್ ಅಂದ್ರೇನೆ ದೊಡ್ಡ ಇದು ಥರ ಮಾಡಿಬಿಟ್ಟು ನಾವು ಹೋಗ್ತಿದ್ವಿ.
ಹೋಗ್ಬೇಕು ಜಯನಗರ್ಗೆ ಒಂದ್ಸಲ.
ಜಯನಗರ್ಗೆ ಹೋಗ್ಬೇಕು, ಕಮರ್ಷಿಯಲ್ಗೂ ಹೋಗ್ಬೇಕು, ಮಮ್ಮಿಗೆಲ್ಲ ಏನೇನೋ ತೊಗೊಳ್ಬೇಕಂತೆ. ಸೊ ಬನ್ನಿ ಹೋಗೋಣ ಇವಾಗ. ಬಾಯ್. ನಾವು ಬಂದ್ವಿ, ತುಂಬ ಬಿಸಿಲಿದೆ ಯಪ್ಪ, ನಮ್ಗೆ ರೂಢಿನೇ ಹೋಗ್ಬಿಟ್ಟಿದೆ. ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಆಚೆನೆ ಹೋಗಲ್ವಲ್ಲಪ್ಪ.
ಇರಿ ಒಂದು ನಿಮಿಷ, ತಿರ್ಗಾ ವೀಡಿಯೋ ಮಾಡೋಕೆ ಬಿಡಲ್ಲ ಅನ್ಸುತ್ತೆ, ಬಟ್ ನೋಡೋಣ ಬನ್ನಿ.
Two thousand years later.
Finally ಮನೆಗೆ ಬಂದ್ವಿ ನಾವು. ಜಾಸ್ತಿ ಮಮ್ಮಿ ಫುಲ್ ಟಯರ್ಡ್ ಆಗಿದ್ದಾರೆ ಆ್ಯಕ್ಚುಲಿ. ಬಿಸಿಲು, ಸಖತ್ ಬಿಸಿಲು. ಆಮೇಲೆ ಆ್ಯಕ್ಚುಲಿ ವ್ಲಾಗ್ ಮಾಡೋಕ್ಕೆ ಅವ್ರೇನು ಹೇಳಿಲ್ಲ, ಬಟ್ ನಾನೇ ಸ್ವಲ್ಪ ಬಟ್ಟೆಗಳೆಲ್ಲ ಸೆಲೆಕ್ಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಆಮೇಲೆ ಟ್ರೈ ಮಾಡ್ತಿದ್ದೆ, ಯಾಕಂದರೆ ತಿರ್ಗಾ ಎಕ್ಸ್ಚೇಂಜ್ಗೆ ಹೋಗ್ಬಾರ್ದಲ್ವ, ಅದಕ್ಕೆ ತಿರ್ಗಾನ ಎಕ್ಸ್ಚೇಂಜ್ ಅಂತಂದರೆ ಮಮ್ಮಿ ಅಷ್ಟೇ ನನಗೆ. ಸೊ ಅದಕ್ಕೆ ಇಷ್ಟು ತೊಗೊಂಬಂದಿದ್ದೀನಿ. ಇಷ್ಟ ಅಂತಂದರೆ ಆ್ಯಕ್ಚುಲಿ ಏನು ಎರಡು ಜೀನ್ಸು ಮತ್ತು ಎರಡು ಪ್ಯಾಂಟ್ ತೊಗೊಂಡೆ ಅಷ್ಟೇ. ಯಾಕಂದರೆ ನಂಗೆ ಟಾಪ್ಸ್ ಎಲ್ಲ ಯಾಕೋ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತು, ಅದಕ್ಕೆ ಇದು ಇದು ನೋಡಿದ್ರಲ್ಲ ಸೇಮು ಅದೇನೆ, ಬಟ್ ಟ್ವೆಂಟಿ ಏಯ್ಟ್ ತೊಗೊಂಡಿದ್ದೀನಿ. ಸೊ ಕರೆಕ್ಟಾಗಿದೆ ಇದು. ಆಮೇಲೆ ಇದು ಹೊಸ ಥರ ತೊಗೊಂಡಿದ್ದೀನಿ. This is like ಏನಂತಾರೆ, ಜಾಗರ್ಸ್ ಅಂತಾರೆ ಅನಿಸುತ್ತೆ ಇದಕ್ಕೆ. ಇದ್ರ ಮೇಲೆ ಹಾಕಿದಾರ, ಹಾಕಿಲ್ಲ ಅನಿಸುತ್ತೆ. ಆಮೇಲೆ ಇದು ಬ್ಲ್ಯಾಕ್ ಜೀನ್ ಆವಾಗಲೇ ತೊಗೊಂಡಿದ್ನಲ್ಲ ಹಳೆ ವೀಡಿಯೋಲಿ, ಸೇಮೇ ಇದು ಕೂಡ ಟ್ವೆಂಟಿ ಏಯ್ಟ್ ತೊಗೊಂಡಿದ್ದೀನಿ. ಬಟ್ ಇದೂ ಲೂಸ್ ಆಗಿದೆ, ವೇಸ್ಟ್ ಎಲ್ಲ ಲೂಸಾಗಿತ್ತು. ಆಮೇಲೆ ನೆಕ್ಸ್ಟು ಟ್ವೆಂಟಿ ಸಿಕ್ಸ್ ಇತ್ತು. ಟ್ವೆಂಟಿ ಸಿಕ್ಸ್ ತೊಗೊಂಡ್ರೆ ಕೆಳಗಡೆ ಅಲ್ಲಿ ಥೈಸ್ ಎಲ್ಲ ಟೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದು ತೊಗೊಂಡೆ. ಬಟ್ ಲೂಸ್ ಅಂತಾರೆ, ಲೂಸ್ ಫಿಟ್ ಅಂತಾರೆ, ಲೂಸಾಗೇ ಇರಲ್ಲ, ಟೈಟಾಗಿರುತ್ತೆ. ಏನೋ ನನಗೆ ಜೀನ್ಸೇ ಸೆಟ್ ಆಗ್ತಿಲ್ಲ, ನನಗೇನು ತೊಗೊಳ್ಳೇ ಏನು ತೊಗೊಳೋದೇ ಬೇಡ ಅಂತ ಅನಿಸ್ತಿತ್ತು. ಆಮೇಲೆ ಸರಿ ಇದು ಓಕೆ ಆಗಿದೆ, ಟೈಲರ್ಗೆ ಹೇಳ್ಬಿಟ್ಟು ಇಲ್ಲಿ ವೇಸ್ಟ್ ಹತ್ರ ಸ್ವಲ್ಪ ಟೈಟ್ ಮಾಡೋಕ್ಕಾಗುತ್ತಾ ಅಂತ ನೋಡಬೇಕು. ಆಮೇಲೆ ಸೇಮ್ ಆ ಪಿಂಕ್ ಕಲರ್ ಜಾಗರ್ಸ್ ಇದೆಯಲ್ಲ ಅದೇ ಥರ ಈ ಕಲರ್ ತೊಗೊಂಡಿದ್ದೀನಿ. ಆಮೇಲೆ ನಾನು ಹೇಳ್ತಿದ್ದೆ ಮಮ್ಮಿಗೆ, ಈ ಥರ ಪ್ಯಾಂಟ್ಗಳು ಹಾಕ್ಕೊಂಡ್ಬಿಟ್ಟು ಟೀ ಶರ್ಟ್ಗಳು ಹಾಕ್ಕೊಂಡ್ಬಿಟ್ಟು ಅಷ್ಟೇ ಇನ್ಮೇಲೆ ಅದೇ ಔಟ್ಫಿಟ್ ನಂದು ಅಂತ ಅಂದ್ಬಿಟ್ಟು. ಈ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ಹಿಂಸೆ ಆಗ್ಬಿಟ್ಟಿದೆ ಈ ನಡುವೆ. ಅದಕ್ಕೆ ಆರಾಮಾಗಿ ಲೂಸಾಗಿರೋ ಪ್ಯಾಂಟು, ಲೂಸಾಗಿರೋ ಟೀ ಶರ್ಟ್, ಏನಂತಾರೆ ಅದನ್ನು ಬ್ಯಾಗಿ ಔಟ್ಫಿಟ್ ಆ ಥರ ಚೇಂಜ್ ಮಾಡೋಣ ಅಂತಿದ್ದೀನಿ. ಸೊ ಇದನ್ನೇ ಹಾಕ್ಕೊಂಡು ತೋರ್ಸೋದು ಬೇಕಾಗಿಲ್ಲ ಅನಿಸುತ್ತೆ. ಈ ನಾಲ್ಕು ತೊಗೊಂಡಿದ್ದೀನಿ ಅಷ್ಟೆ. ವ್ಲಾಗು ಏನು ನಾನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ದೀಕ್ಷಾ ಬಂದರೆ ನನ್ನ ಬಿಟ್ಬಿಟ್ಟು ಹೋಗಿದ್ಯಾ ಅಂತ ಅಂತಾಳೆ. ಏನೂ ಅನ್ನಲ್ಲ, ಬಟ್ ಅಂದ್ಕೊಂಡಿರ್ತಾಳೆ. ಆಮೇಲೆ ಅಲ್ಲಿ ಹೋದ್ವಿ. ಬರೋವಾಗ ತಿಪ್ಸಂದ್ರ ಮೇಲೆ ಬಂದ್ವಿ. ಅಲ್ಲಿ ಜೋಳದ ರೊಟ್ಟಿ ತೊಗೊಂಡ್ವಿ. ಅದು ವ್ಲಾಗ್ ಮಾಡೋದು ಮರ್ತೋದೆ. ಏನೋ ನಡುವೆ ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತೀನಿ. ಫಸ್ಟೆಲ್ಲ ಎಷ್ಟೆಷ್ಟು ತರ್ಟಿ ಮಿನಿಟ್ಸ್ ವ್ಲಾಗ್ ಇರ್ತಿತ್ತು, ಇವಾಗೆಲ್ಲ ಒಂದು ಫೈ ಟೆನ್ ಆ ಥರ ಇರುತ್ತೆ. ಸೊ ಇದೇನು ಒಂದು ಫೋರ್ ಮಿನಿಟ್ಸ್ ಬರುತ್ತೆ ಅನಿಸುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಆ್ಯಕ್ಚುಲಿ ಝೂಡಿಯೋಲಿ ಎಲ್ಲ ಚೆನ್ನಾಗಿದ್ದಾವೆ. ನಂಗೆ ಹೆಂಗೆ ಅನಿಸುತ್ತೆ ನೋಡಿದ್ರೆ ವಾವ್ ಎಲ್ಲ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆಮೇಲೆ ನಾನು ಹೋಗ್ಬಿಟ್ಟು ನಾನು ಹಾಕ್ಕೊಂಡು ನೋಡ್ತೀನಿ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಆಮೇಲೆ ಪ್ರೈಸು ಅಷ್ಟೆ.
ನಾನು ಲಾಸ್ಟ್ ವೀಡಿಯೋಲಿ ಹೇಳಿದ್ನಲ್ಲ, ಸೊ ನನಗೆ ಸ್ವಲ್ಪ ಜಾಸ್ತಿ ಅಂತಲೇ ಅನಿಸುತ್ತೆ. ಜೀನ್ಸ್ ಓಕೆ, ಪ್ಯಾಂಟೆಲ್ಲ ಓಕೆ, ಯಾಕಂದರೆ ಪ್ಯಾಂಟ್ ಆ ರೇಟ್ ಇದ್ದೇ ಇರುತ್ತೆ. ಟಾಪ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು, ಅದಕ್ಕೆ ನಾನೇನು ಟಾಪ್ ತೊಗೊಳಕ್ಕೆ ಹೋಗಿಲ್ಲ. ಟಾಪು ಸಿಕ್ಸ್ ಹಂಡ್ರೆಡು, ಪ್ಯಾಂಟ್ ಈ ಪ್ಯಾಂಟ್ ಇದೆ ಅಲ್ಲ, ಈ ಪ್ಯಾಂಟ್ ಕೂಡ ಸಿಕ್ಸ್ ಹಂಡ್ರೆಡು, ಎರಡು ಸೇಮ್ ರೇಟು. ಸರಿ, ಆ ಟಾಪ್ ಬೇಡ ಅಂತ ಅಂದ್ಬಿಟ್ಟು ಈ ಥರ ಪ್ಯಾಂಟ್ ತೊಗೊಂಡೆ. ಟಾಪ್ನ ನಾನೇನಾದರೂ ಮೀಶೋಲ್ಲಿ ಅಲ್ಲಿ ಇಲ್ಲಿ ನೋಡ್ತೀನಿ, ಮತ್ತು ನೆಕ್ಸ್ಟ್ ಯಾವಾಗಾದರೂ ಮೀಶೋ ಹಾಲ್ ಮಾಡ್ತೀನಿ ನಿಮಗೂ ನೋಡಿ ಆವಾಗ. ಸೊ ಅಷ್ಟೆ. ಆಮೇಲೆ ಮಿಕ್ಕಿದ್ದು ಲಿಪ್ಸ್ಟಿಕ್ಕು, ನೇಲ್ ಪಾಲಿಷು, ಆಮೇಲೆ ಆ್ಯಕ್ಸಸರೀಸ್ ಅದೆಲ್ಲ ತುಂಬ ಇತ್ತು. ಆಮೇಲೆ ಚಪ್ಪಲಿಗಳು ಎಷ್ಟೊಂದಿದ್ದಾವೆ, ನನ್ನ ಹತ್ರ ತುಂಬ ಚಪ್ಪಲಿಗಳಿದ್ದಾವೆ, ಬೇಡ ಅಂತ ಅಂದ್ಬಿಟ್ಟು ನಾನೇನು ತೊಗೊಂಡಿಲ್ಲ. ಆಮೇಲೆ ಮಮ್ಮಿಗೆ ಪ್ಯಾಂಟ್ ನೋಡ್ತಿದ್ರು, ಮಮ್ಮಿ ಸೈಜೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು, ಎಲ್ಲ ಚಿಕ್ಕ ಚಿಕ್ಕ ಸೈಜಿತ್ತು, ಸರಿ ಅಂತ ಅಂದ್ಬಿಟ್ಟು ಸಾಕಂತ ಬಂದ್ವಿ. ಸೊ ಇಷ್ಟೇ ಈ ವ್ಲಾಗು. ಏನು ಏನೂ ಜಾಸ್ತಿ ವ್ಲಾಗೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಸಾರಿ, ಬಟ್ ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಮಾಡ್ತೀನಿ ಇನ್ಮೇಲಿಂದ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share, comment and subscribe. Keep waiting till our next vlog. Bye.